ರಾಜೀನಾಮೆ ಕೊಟ್ರೆ
ಸಿದ್ದರಾಮಯ್ಯ ಅವ್ರನ್ನ ಮನೆ ಮುಂದೆ ನಾವು ಇಷ್ಟು ಕರ್ನಾಟಕನೇ ಸೇರಿ ಅವ್ರ ಮನೆ ಮುಂದೆ ಧರಣಿ ಮಾಡ್ತೀವಿ. ಕೊಡಕ್ ಬಿಡಲ್ಲ, ರಾಜೀನಾಮೆ ಕೊಡಕ್ ಕೂಡ್ದು.
ಬಿಜೆಪಿನ ಕಳ್ರು ನಮಗೆ ಬಡವರು ಅಂದ್ರೆ ನಮ್ ಸಿದ್ದರಾಮಯ್ಯ ಮನ ಮಕ್ಕಳ ತರ ನೋಡ್ಕೊಂಡಿದ್ದಾರೆ ನಮ್ಮನ್ನ.
ಇದು ಧರ್ಮಕ್ಕೂ ಅಧರ್ಮಕ್ಕೂ ನಡೀತಾ ಇರೋ ಯುದ್ಧ ಇದು. ಈ JDS BJP ಏನಿದ್ದಾರೆ ಈ ನಾಯಕರು, ಒಬ್ಬ ಹಿಂದುಳಿದ ವರ್ಗದ ನಾಯಕ 2 ಬಾರಿ CM ಆದ್ರು ಅನ್ನೋ ಒಂದು ಹೊಟ್ಟೆ ಕಿಚ್ಗೋಸ್ಕರ ಇಲ್ಲದೆ ಇರೋ ಅಂತ ಆರೋಪನ ಹೊರಿಸೋದು ಈ ಜನತೆನೂ ಸಹಿಸಲ್ಲ, ಭಗವಂತನೂ ಸಹಿಸಲ್ಲ.
ಜನಾಂದೋಲನದಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ಕೂಡ ಆಗಮಿಸಿದ್ದಾರೆ. ಅವ್ರನ್ನೇ ಮಾತನಾಡ್ಸೋಣ, ಸಿದ್ದರಾಮಯ್ಯನವ್ರ ಬಗ್ಗೆ ಏನು ಹೇಳ್ತಾರೆ, ಬಿಜೆಪಿಯವ್ರ ಪಾದಯಾತ್ರೆ ಬಗ್ಗೆ ಏನು ಹೇಳ್ತಾರೆ ಅಂತ ಹೇಳಿ. ಮೇಡಮ್ ನಮಸ್ಕಾರ. ಇವತ್ತು ನೀವು ಈ ಒಂದು ಜನಾಂದೋಲನಕ್ಕೆ ಬಂದಿದ್ದೀರಿ, ಯಾಕೆ ಬಂದಿದ್ದೀರಿ ಇಲ್ಲಿ ನಿಮಗೆ?
ಯಾವ ಉದ್ದೇಶಕ್ಕೆ?